ಬಂದವ್ರು ಬರ್ತಾರಲ್ರಿ, ಎಲ್ಲರನ್ನ ತೆಗೀರಿ ಸರ್.
ಹಾಂ, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಯಾರಿಗೂ ಮನಸ್ತಾಪ ಆಗ್ಬಾರ್ದು ಸರ್. ಹಾ, ಹೌದು.
ಒಂದು ನಿಮಿಷ ಸರ್, ಮೈಕ್ ಕೊಡು.
ಹಾ, ಬಂತು ಕಂಪ್ಲೀಟ್.
ಅಷ್ಟೇ ಅಷ್ಟೇ ನಿಂದಿರಿ.
ಹಾಂ, ಒಂದು ನಿಮಿಷ. ಎಲ್ಲ ಹಿರಿಯರಿಗೂ ಸ್ನೇಹಿತರ ದಿನದ ಹಾರ್ದಿಕ ಶುಭಾಶಯಗಳು. ಅದಕ್ಕೆ ದಯವಿಟ್ಟು ಯಾರಾದರೂ ಒಬ್ಬರು ಸ್ನೇಹದ ಮಹತ್ವದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಬೇಕಾಗಿ ವಿನಂತಿ. ಸ್ನೇಹದ ಮಹತ್ವ. ಯಾಕಂದ್ರೆ ಇವತ್ತು ಸ್ನೇಹಿತರ ದಿನಾಚರಣೆ. ಗುಂಡು ಸರ್.
ಗ್ರೂಪಿಗೆ ಕಳಿಸ್ತೀವಲ್ರಿ. ಕೊಡ್ರಿ.
ಇವತ್ತ ನಾವೆಲ್ಲ ವಿಶೇಷ ಅಂತ ಹೇಳಿದ್ರೆ, ನಮ್ಮ ಇದ್ದ ನಾಲತವಾಡದ ಗೆಳೆಯರು ಸ್ನೇಹಿತರ ದಿನದಂದೇ ಈ ಒಂದು ಪೂರ್ವಭಾವಿ ಸಭೆಯನ್ನ ಕರೆದು ಬಹಳ ಉತ್ತಮವಾದಂಥ ಕೆಲಸ ಮಾಡಿದಾರೆ. ಸ್ನೇಹ ಅಂತ ಹೇಳಿದ್ರೆ ನೋಡ್ರಿ, ಜೀವನದೊಳಗ ಏನೆಲ್ಲ ಕಳೆದು ಹೋಗ್ತದ. ಗಳಿಸಿರ್ತಕ್ಕಂಥ ದುಡ್ಡು ಕಳೆದು ಹೋಗಿರ್ತದ, ಕಟ್ಸಿರ್ತಕ್ಕಂಥ ಮನೆ ಬಿದ್ದು ಹೋಗ್ಬೋದು, ಏನೆಲ್ಲ ಬಿದ್ದು ಹೋಗ್ಬೋದು. ಆದ್ರೆ ಈ ಸ್ನೇಹ ಮಾತ್ರ ಶಾಶ್ವತವಾಗಿ ಉಳಿತದ ಅಂತಕ್ಕಂಥದ್ದು. ಸ್ನೇಹಕ್ಕೆ ಬೆಲೆ ಕಟ್ಟಲಾಗದ ಒಂದು ವಸ್ತು. ಅದಕ್ಕೆ ನಾವೆಲ್ಲರೂ ಇವತ್ತೇನು ಸೇರಿವಿ, ನಾವು ಎಷ್ಟು ದಿನ ಇರ್ತೇವೆ, ಇನ್ನೂ ಹೆಚ್ಚಿನ ಸ್ನೇಹದಿಂದ ನಾವು ಕಳೆಯೋಣ ಅನ್ನುವಂಥ ಮಾತನ್ನ ತಮ್ಮೆಲ್ಲರಲ್ಲಿ ವಿನಂತಿಸ್ತಾ ಇದ್ದೇನೆ.
ಅಷ್ಟೇ ಅಷ್ಟೇ ನಿಂದಿರಿ ಒಂದು ಸೆಕೆಂಡ್. ಒಂದು ವಿಡಿಯೋ ಮಾಡ್ತೀನಿ, ಎಲ್ಲರೂ ನಿಂತಿರಿ. ಹಂಗೆ ಸ್ಮೈಲ್ ಕೊಡ್ಬೇಕು ಎಲ್ಲರೂ.
ನನ್ನೂ ಕಾಣ್ತಪ್ಪ ಅಲ್ಲೂ.